ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. SIASಗೆ ಸ್ವಾಗತ. ಇಂದು ಈ ವಿಡಿಯೋದಲ್ಲಿ ಮಧ್ಯಕಾಲೀನ ಭಾರತದ ಇತಿಹಾಸದ ಕಾಲಾನುಕ್ರಮದ ಬಗ್ಗೆ ತಿಳಿದುಕೊಳ್ಳೋಣ. ಈಗಾಗಲೇ ನಾವು ಪ್ರಾಚೀನ ಭಾರತದ ಇತಿಹಾಸದ ಕಾಲಾನುಕ್ರಮದ ಬಗ್ಗೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೇವೆ. ಆ ವಿಡಿಯೋವನ್ನು ನೋಡಿ ಪ್ರಾಚೀನ ಭಾರತದ ಕಾಲದ ಇತಿಹಾಸದ ಬಗ್ಗೆ ನೀವು ತಿಳಿದುಕೊಳ್ಳಬಹುದು. ಈ ಮಧ್ಯಕಾಲೀನ ಭಾರತದ ಇತಿಹಾಸದ ಕಾಲಾನುಕ್ರಮವು ಕ್ರಿಸ್ತಶಕ 700ರಿಂದ ಕ್ರಿಸ್ತಶಕ 1857ರವರೆಗೆ ನಮಗೆ ಮಧ್ಯಕಾಲೀನ ಭಾರತದ ಇತಿಹಾಸದ ಒಂದು ಕಾಲವಾಗಿತ್ತು ಎಂಬುದನ್ನು ತಿಳಿಸಿಕೊಡುತ್ತದೆ. ಅನೇಕ ವಿದ್ವಾಂಸರು ಅನೇಕ ರೀತಿಯಾದಂತಹ ಕಾಲಾನುಕ್ರಮಗಳನ್ನು ವಿವಿಧ ರೀತಿಯಲ್ಲಿ ನೀಡಿದ್ದು, ಒಂದು ಸ್ಪಷ್ಟವಾಗಿ, ಒಂದು ನಿರ್ದಿಷ್ಟವಾಗಿ ಹೇಳುವ ಕಾಲಾನುಕ್ರಮವೆಂದರೆ ಕ್ರಿಸ್ತಶಕ 700ರಿಂದ ಕ್ರಿಸ್ತಶಕ 1857ರವರೆಗೆ ಮಧ್ಯಕಾಲೀನ ಭಾರತದ ಕಾಲ ಇತಿಹಾಸದ ಕಾಲ ಎಂದು ಹೇಳಬಹುದು. ಈ ಕಾಲದಲ್ಲಿ ಕ್ರಿಸ್ತಶಕ 800ರಿಂದ 1200ರವರೆಗೆ ತ್ರಿಪಕ್ಷೀಯ ಹೋರಾಟದ ಕಾಲವಾಗಿರುತ್ತದೆ. ಭಾರತ ರಾಜ್ಯ ಅಥವಾ ಭಾರತ ದೇಶ ಏನಾಗಿತ್ತು, ಆ ಪ್ರದೇಶದಲ್ಲಿ ತ್ರಿಪಕ್ಷೀಯ ಹೋರಾಟವಿದ್ದು, ಅಲ್ಲಿ ಪ್ರತಿಹಾರರು, ಪಲ್ಲವರು ಮತ್ತು ರಾಷ್ಟ್ರಕೂಟರು ಈ ಮೂರು ವಂಶಸ್ಥರು ಆ ಪ್ರದೇಶವನ್ನು, ಭಾರತದ ಒಂದು ಆಡಳಿತವನ್ನು ನಡೆಸಿದರು ಎಂಬುದನ್ನು ನೋಡಬಹುದಾಗಿದೆ. ನಂತರ ಬರುವಂಥರು ಅರಬರು ಮತ್ತು ಟರ್ಕರು. ಅರಬರು ಮತ್ತು ಟರ್ಕರು ಭಾರತದ ಮೇಲೆ ದಂಡೆತ್ತಿ ಬಂದದ್ದು ಮುಖ್ಯವಾಗಿ ವ್ಯಾಪಾರ ವ್ಯವಹಾರಕ್ಕಾಗಿ ಮಾತ್ರ ಬಂದರು ಎಂದು ಹೇಳಲಾಗುತ್ತದೆ. ಆದರೆ ಆ ಸಂದರ್ಭದಲ್ಲಿ ಟರ್ಕರು ಭಾರತದ ಮೇಲೆ ವ್ಯಾಪಾರಕ್ಕಾಗಿ ಮಾತ್ರವಲ್ಲದೆ ತಮ್ಮ ಒಂದು ಸಾಮ್ರಾಜ್ಯವನ್ನು ವಿಸ್ತರಣೆಯನ್ನು ಮಾಡಿಕೊಳ್ಳುವುದಕ್ಕಾಗಿಯೂ ಸಹ ಅವರು ಭಾರತದ ಮೇಲೆ ದಂಡೆತ್ತಿ ಬಂದರು ಎಂಬುದನ್ನು ನಾವು ಅಧ್ಯಯನ ಮಾಡಬಹುದಾಗಿದೆ. ಈ ಅರಬರ ಕಾಲದಲ್ಲಿ ಭಾರತವನ್ನು ಆಡಳಿತ ಮಾಡಿದಂತಹ ಮುಖ್ಯವಾದಂತಹ ವ್ಯಕ್ತಿಗಳು ಅಥವಾ ಮುಖ್ಯವಾದಂತಹ ರಾಜರುಗಳು ಯಾರು ಎಂದು ನೋಡುವುದಾದರೆ, ಮೊಹಮ್ಮದ್ ಬಿನ್ ಕಾಸಿಮನು ಕ್ರಿಸ್ತಶಕ 1712ರಲ್ಲಿ ಭಾರತದ ಮೇಲೆ ಟರ್ಕರ್ ಅಂದರೆ ಟರ್ಕಿಶ್ ದೇಶದಲ್ಲಿದ್ದ ಖಲೀಫನ ಅನುಮತಿಯೊಂದಿಗೆ ದಾಳಿಯನ್ನು ಮಾಡಿ ಭಾರತವನ್ನು ಆಕ್ರಮಿಸಿಕೊಂಡು ಅಲ್ಲಿ ಇಸ್ಲಾಂ ಮತ್ತು ಸೂಫಿಸಂನ ಉದಯಕ್ಕೆ ಕಾರಣಕರ್ತನಾಗುತ್ತಾನೆ. ನಂತರ ಬರುವಂಥವರು ಮೊಹಮ್ಮದ್ ಗಜ್ನಿ. ಈತನು ಕ್ರಿಸ್ತಶಕ 1000ರಿಂದ ಕ್ರಿಸ್ತಶಕ 1027ರವರೆಗೆ ತನ್ನ ಆಡಳಿತವನ್ನು ನಡೆಸುತ್ತಾನೆ. ನಂತರ ಬರುವಂಥ ದಂಡೆತ್ತಿ ಬರುವಂತಹ ವ್ಯಕ್ತಿ ಅಥವಾ ದಂಡೆತ್ತಿ ಬಂದಂತಹ ನಾಯಕ ಮಹಮ್ಮದ್ ಗೋರಿ. ಮಹಮ್ಮದ್ ಗೋರಿಯು ಕ್ರಿಸ್ತಶಕ 1175ರಿಂದ ಕ್ರಿಸ್ತಶಕ 1206ರವರೆಗೆ ಭಾರತವನ್ನು ಆಡಳಿತ ನಡೆಸಿ, ತದನಂತರ ಅವನ ವಂಶಸ್ಥರು ಅಥವಾ ಅವನಲ್ಲಿ ಸೇವೆ ಸಲ್ಲಿಸುತ್ತಿದ್ದಂಥವರು ಅವನಿಗೆ ಗುಲಾಮರಾಗಿದ್ದಂಥವರು ನಮ್ಮ ಭಾರತವನ್ನು ಆಡಳಿತ ನಡೆಸುತ್ತಾರೆ. ಇಲ್ಲಿ ಈ ಟರ್ಕರ ಆಡಳಿತದಲ್ಲಿ ದಂಡೆತ್ತಿ ಬಂದಂತಹ ನಾಯಕರ ನಂತರ ಭಾರತವನ್ನು ಆಡಳಿತ ನಡೆಸಿದಂಥವರು ದೆಹಲಿ ಸುಲ್ತಾನರು ಎಂದು ಕರೆಯಲಾಗುತ್ತದೆ. ಏಕೆಂದರೆ ಇವರು ದೆಹಲಿಯನ್ನು ತಮ್ಮ ಆಡಳಿತದ ಕೇಂದ್ರ ಬಿಂದುವನ್ನಾಗಿ ಮಾಡಿಕೊಂಡರು. ದೆಹಲಿ ಪ್ರದೇಶವನ್ನು ಈಗ ನಾವು ಅದರ ರಾಜಧಾನಿ ಎಂದು ಏನು ಕರೆಯುತ್ತೇವೆ, ಹಾಗೆ ನಮಗೆ ಕರ್ನಾಟಕವನ್ನು ಹೋಲಿಸಿಕೊಂಡರೆ ಬೆಂಗಳೂರನ್ನು ರಾಜಧಾನಿ ಅಂತ ಹೇಗೆ ಕೇಂದ್ರ ಸ್ಥಾನ ಬೆಂಗಳೂರು ಎಂದು ಹೇಗೆ ಕೇಳುತ್ತೇವೋ ಹಾಗೆ ಹಿಂದಿನ ಕಾಲದಲ್ಲಿಯೂ ಸಹ ಇತಿಹಾಸಕಾರರು ತಮ್ಮ ಆಡಳಿತವನ್ನು ನಡೆಸುವಾಗ ಕೆಲವೊಂದು ಪ್ರದೇಶಗಳನ್ನು ಕೇಂದ್ರ ಸ್ಥಾನವನ್ನಾಗಿ ಮಾಡಿಕೊಂಡಿದ್ದರು. ಆ ಕೇಂದ್ರ ಸ್ಥಾನವನ್ನು ನಾವು ಇಂದು ರಾಜಧಾನಿ ಎಂದು ಕರೆಯುತ್ತೇವೆ. ಆಗಲೂ ಸಹ ದೆಹಲಿ ಸುಲ್ತಾನರು ದೆಹಲಿಯನ್ನು ಕೇಂದ್ರ ಸ್ಥಾನವನ್ನಾಗಿ ಮಾಡಿಕೊಂಡಿದ್ದರಿಂದ ದೆಹಲಿ ಸುಲ್ತಾನರು ಎಂದು ಅವರಿಗೆ ಹೆಸರು ಬಂದಿತ್ತು ಎಂಬುದು ವಾಸ್ತವಿಕವಾದ ಅಂಶ. ಹೀಗೆ 1206ರಿಂದ 1526ರವರೆಗೆ ದೆಹಲಿ ಸುಲ್ತಾನರು ಭಾರತ ದೇಶವನ್ನು ಆಳಿದರು. ಈ ದೆಹಲಿ ಸುಲ್ತಾನರು ಈ ಆಡಳಿತವನ್ನು ನಡೆಸುವ ಸಂದರ್ಭದಲ್ಲಿ ಅಲ್ಲಿ ಪ್ರಮುಖವಾಗಿ 5 ರಾಜವಂಶಗಳು ಒಂದರ ನಂತರ ಒಂದರಂತೆ ಭಾರತ ದೇಶವನ್ನು ಆಡಳಿತ ನಡೆಸಿದವು ಎಂಬುದನ್ನು ನಾವು ಕಾಣುತ್ತೇವೆ. ಅದರಲ್ಲಿ ಮೊಟ್ಟ ಮೊದಲಿಗೆ ಬರುವಂಥವರು ಗುಲಾಮಿ ಸಂತತಿಯವರು. ಗುಲಾಮಿನಿ ಸಂತತಿ ಎಂದರೆ ಈ ಮೊಹಮ್ಮದ್ ಗೋರಿ ಮತ್ತು ಮೊಹಮ್ಮದ್ ಗಜ್ನಿ ಯಾರು ಟರ್ಕರಿಂದ ಬಂದಿದ್ದರು, ಟರ್ಕ್ ದೇಶದಿಂದ ಭಾರತ ಮೇಲೆ ಆಕ್ರಮಣಕಾರರಾಗಿ ಬಂದು ಅಲ್ಲಿ ಆಡಳಿತ ನಡೆಸುವಾಗ ಅವರಿಗೆ ಗುಲಾಮರಾಗಿದ್ದಂಥವರು ಆ ಗಜ್ನಿಯ ಮತ್ತು ನಂತರ ಬರುವಂತಹ ರಾಜರುಗಳಾಗಿ ಆ ಸಂತತಿ, ಆ ಗುಲಾಮ ಸಂತತಿಯಿಂದ ಬಂದಂತಹ ಕೆಲವು ರಾಜರುಗಳು ನಮ್ಮ ಭಾರತವನ್ನು ಆಡಳಿತ ನಡೆಸುತ್ತಾರೆ. ಇವರನ್ನು ಗುಲಾಮಿ ಸಂತತಿ ಅಥವಾ ಗುಲಾಮಿ ವಂಶಜರು ಎಂದು ಕರೆಯಲಾಗುತ್ತದೆ. ಇವರು ಕ್ರಿಸ್ತ ಶಕ 1206ರಿಂದ 1290ರವರೆಗೆ ಭಾರತವನ್ನು ಆಡಳಿತ ನಡೆಸುತ್ತಾರೆ. ಇದರಲ್ಲಿ ಮುಖ್ಯವಾಗಿ ಗುಲಾಮಿ ಸಂತರಲ್ಲಿ ಸುಮಾರು 11 ಜನ ರಾಜರುಗಳು ನಮ್ಮ ಭಾರತವನ್ನು ಆಡಳಿತ ನಡೆಸುತ್ತಾರೆ. ಅದರಲ್ಲಿ ಪ್ರಮುಖವಾದಂಥವರು ಕುತುಬುದ್ದೀನ್ ಐಬಕ್. ಈತನು 1206ರಿಂದ 1210ರವರೆಗೆ ಭಾರತವನ್ನು ಆಡಳಿತ ನಡೆಸುತ್ತಾನೆ. ತದನಂತರ ಬರುವಂಥವರು ಸುಲ್ತಾನರ ಇಲ್ತುತ್ಮಶ್. ಈತ 1211ರಿಂದ 1236ರವರೆಗೆ. ಸುಲ್ತಾನನ ಇಲ್ತುತ್ಮಶ್ನಿಗೆ ನಂತರ ಬರುವಂಥವರು ರಜಿಯಾ ಸುಲ್ತಾನ. ರಜಿಯಾ ಸುಲ್ತಾನಳು ಸುಲ್ತಾನಳಾಗಿ ಆಯ್ಕೆಯಾಗಿ ಆಕೆಯು ಭಾರತ ದೇಶವನ್ನು ಸುಮಾರು ಕ್ರಿಸ್ತಶಕ 1236ರಿಂದ ಕ್ರಿಸ್ತಶಕ 1240ರವರೆಗೆ ಆಡಳಿತವನ್ನು ನಡೆಸುತ್ತಾಳೆ. ತದನಂತರ ಬರುವಂಥವರು ಫಯಾಜ್ ಉದ್ದೀನ್ ಬಲ್ಬನ್. ಈತ 1266ರಿಂದ 1286ರವರೆಗೆ ತನ್ನ ರಾಜಕೀಯ ಆಡಳಿತವನ್ನು ಅಥವಾ ಭಾರತ ದೇಶದಲ್ಲಿ ತನ್ನ ಆಡಳಿತವನ್ನು ನಡೆಸುತ್ತಾನೆ. ಈತನು ಮೊಟ್ಟ ಮೊದಲ ಬಾರಿಗೆ ಹಿಂದೆ ಇದ್ದಂತಹ ರಾಜನ ಗುಲಾಮನಾಗಿದ್ದು, ಆ ರಾಜನ ಗುಲಾಮನಿಗೆ ಪ್ರಮುಖವಾದ ವ್ಯಕ್ತಿಯಾಗಿ ಕಾರ್ಯನಿರ್ವಹಿಸಿದ್ದು, ತದನಂತರ ಈತನೇ ತನ್ನ ಆ ಭಾರತದ ಸಿಂಹಾಸನವನ್ನು ವಶಪಡಿಸಿಕೊಂಡು ಭಾರತ ದೇಶವನ್ನು ಆಡಳಿತ ನಡೆಸುತ್ತಾನೆ. ಹೀಗೆ ಗುಲಾಮಿ ಸಂತತಿಯ ನಂತರ ಬರುವಂಥವರು ಖಿಲ್ಜಿ ಸಂತತಿ. ಖಿಲ್ಜಿ ಸಂತತಿಯು ಪ್ರಾರಂಭದಲ್ಲಿ ಮಲಿಕ್ ಚಚುವಿನ ದಂಗೆ ಜಲಾವುದ್ದೀನ್ ಸೈನಿಕ ಕಾರ್ಯಾಚರಣೆಗಳ ಮೂಲಕ ಆರಂಭವಾಗಿ ಈತ ಮೊಟ್ಟ ಮೊದಲ ಬಾರಿಗೆ ಜಲಾಲುದ್ದೀನ್ ಫಿರೋಜ್ ಖಿಲ್ಜಿ ಈತನು ಕ್ರಿಸ್ತಶಕ 1290ರಿಂದ ಕ್ರಿಸ್ತಶಕ 1296ರವರೆಗೆ ಆಡಳಿತವನ್ನು ನಡೆಸುತ್ತಾನೆ. ತದನಂತರ ಅಲಾವುದ್ದೀನ್ ಖಿಲ್ಜಿಯು ಕ್ರಿಸ್ತಶಕ 1296ರಿಂದ 1316ರವರೆಗೆ ಆಡಳಿತವನ್ನು ನಡೆಸಿ ಪ್ರಥಮವಾಗಿ ದೇವಗಿರಿ ದಂಡಯಾತ್ರೆ ಮತ್ತು ಆತನು ಅನುಭವಿಸಿದ ಅನೇಕ ಸಾಧನೆಗಳನ್ನು ಇಲ್ಲಿ ನಾವು ಅಧ್ಯಯನ ಮಾಡಬಹುದಾಗಿದೆ. ನಂತರ ಬರುವಂತಹ ಸಂತತಿ ತುಘಲಕ್ ಸಂತತಿ. ತುಘಲಕ್ ಸಂತತಿಯು ಕ್ರಿಸ್ತಶಕ 1320ರಿಂದ ಕ್ರಿಸ್ತಶಕ 1414ರವರೆಗೆ ಆಡಳಿತವನ್ನು ನಡೆಸಿದ್ದು, ಫಿಯಾಜಿನ್ ಸುದ್ದೀನ್ ತುಘಲಕ್, ಮೊಹಮ್ಮದ್ ಬಿನ್ ತುಘಲಕ್, ಫಿರೋಜ್ ಶಾ ತುಘಲಕ್ ಈ ಮೂವರು ರಾಜರುಗಳು ತುಘಲಕ್ ಸಂತತಿಯ ಪ್ರಮುಖ ರಾಜರುಗಳಾಗಿದ್ದು ಅವರು ಭಾರತವನ್ನು ಆಡಳಿತ ನಡೆಸಿರುತ್ತಾರೆ. ತದನಂತರ ಬರುವಂಥದ್ದು ಸೈಯದ್ ಸಂತತಿ. ಈ ವಂಶಸ್ಥರು ಕ್ರಿಸ್ತಶಕ 1414ರಿಂದ ಕ್ರಿಸ್ತಶಕ 1451ರವರೆಗೆ ಭಾರತದಲ್ಲಿ ಆಡಳಿತವನ್ನು ನಡೆಸಿದ್ದು, ಪ್ರಮುಖ ರಾಜರುಗಳಾದ ಖಿಜರ್ ಖಾನ್, ಮುಬಾರಕ್ ಪಾಷಾ, ಮೊಹಮ್ಮದ್ ಶಾ, ಅಲಾವುದ್ದೀನ್ ಆಲಂ ಪಾಷಾ ಈ ನಾಲ್ಕು ರಾಜರುಗಳು ಪ್ರಮುಖ ಸೈಯದ್ ಸಂತತಿಯ ರಾಜರುಗಳಾಗಿದ್ದಾರೆ. ನಂತರ ಕೊನೆಯ ದೆಹಲಿ ಸುಲ್ತಾನರ ಸಂತತಿ ಅಥವಾ ವಂಶ ಲೋಧಿ ಸಂತತಿ. ಇವರು ಕ್ರಿಸ್ತಶಕ 1451ರಿಂದ ಕ್ರಿಸ್ತಶಕ 1526ರವರೆಗೆ ಭಾರತದಲ್ಲಿ ಆಡಳಿತ ನಡೆಸಿದ್ದು, ಪ್ರಮುಖವಾದ ರಾಜರುಗಳು ಬಹಲೂರ್ ಲೋಧಿ, ಈತನು ಕ್ರಿಸ್ತಶಕ 1451ರಿಂದ 1485ರವರೆಗೆ, ಸಿಕಂದರ್ ಲೋಧಿ ಕ್ರಿಸ್ತಶಕ 1489ರಿಂದ ಕ್ರಿಸ್ತಶಕ 1517ರವರೆಗೆ, ನಂತರ ಕ್ರಿಸ್ತಶಕ 1517ರಿಂದ 1526ರವರೆಗೆ ಇಬ್ರಾಹಿಂ ಲೋಧಿಯು ಲೋಧಿ ಸಂತತಿಯಿಂದ ಭಾರತವನ್ನು ಆಡಳಿತ ನಡೆಸುವ ಹಾಗೂ ದೆಹಲಿ ಸುಲ್ತಾನರ ವಂಶಸ್ಥರ ಈ ಐದು ವಂಶಗಳ ಕೊನೆಯ ರಾಜರು ಸಂತತಿಯು ಇದಾಗಿರುತ್ತದೆ. ನಂತರ ದಕ್ಷಿಣ ಭಾರತದ ಪ್ರಮುಖ ರಾಜವಂಶಸ್ಥಗಳು ಈ ಸಂದರ್ಭದಲ್ಲಿದ್ದಂತಹ ಪ್ರಮುಖವಾದ ಡೆಕ್ಕನ್ ಸಾಮ್ರಾಜ್ಯಗಳು ಯಾವುದೆಂದು ನೋಡುವುದಾದರೆ, ಹೊಯ್ಸಳರು ಮತ್ತು ರಾಷ್ಟ್ರಕೂಟರು ಕ್ರಿಸ್ತಶಕ 1006ರಿಂದ ಕ್ರಿಸ್ತಶಕ 1343ರವರೆಗೆ ಆಡಳಿತವನ್ನು ನಡೆಸುತ್ತಾರೆ ದಕ್ಷಿಣ ಭಾರತದಲ್ಲಿ. ನಂತರ ಬರುವಂಥವರು ಚೋಳರು ಕ್ರಿಸ್ತಶಕ 1071ರಿಂದ 1122ರವರೆಗೆ ಆಡಳಿತವನ್ನು ನಡೆಸುತ್ತಾರೆ. ಕಾಕತೀಯರು ಕ್ರಿಸ್ತಶಕ 1006ರಿಂದ ಕ್ರಿಸ್ತಶಕ 1326ರವರೆಗೆ ದಕ್ಷಿಣ ಭಾರತದಲ್ಲಿ ಆಡಳಿತ ನಡೆಸಿದ್ದು, ಇವರು ಹೊಯ್ಸಳರು ಮತ್ತು ರಾಷ್ಟ್ರಕೂಟರೊಂದಿಗೆ ಹೋರಾಟವನ್ನು ಮಾಡಿಕೊಂಡು ತಮ್ಮ ಸ್ಥಾನಗಳನ್ನು ಭದ್ರಪಡಿಸಿಕೊಳ್ಳಲು ಹೋರಾಡುತ್ತಿದ್ದರು ಎಂಬುದನ್ನು ಸಹ ನಾವು ನೋಡಬಹುದಾಗಿದೆ. ನಂತರ ಅಲ್ಲಿ ಬರುವಂಥವರು ದೇವಗಿರಿಯ ಯಾದವರು. ಇವರು ಕ್ರಿಸ್ತಶಕ 1850ರಿಂದ ಕ್ರಿಸ್ತಶಕ 1334ರವರೆಗೆ ಆಡಳಿತವನ್ನು ನಡೆಸುತ್ತಾರೆ. ನಂತರ ಬರುವಂಥವರು ಕಲಚೂರಿಗಳು. ಇವರು ಕ್ರಿಸ್ತಶಕ 1156ರಿಂದ ಕ್ರಿಸ್ತಶಕ 1150 ಸಾರಿ 81ರವರೆಗೆ ತಮ್ಮ ಆಡಳಿತವನ್ನು ನಡೆಸುತ್ತಾರೆ. ನಂತರ ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪಿಸಲಾಗುತ್ತದೆ. ಇದು 1336ರಿಂದ ಕ್ರಿಸ್ತಶಕ 1678ರವರೆಗೆ ಪ್ರಮುಖವಾಗಿ ನಾಲ್ಕು ವಂಶಗಳು ವಿಜಯನಗರ ಸಾಮ್ರಾಜ್ಯವನ್ನು ಆಳುತ್ತವೆ. ಇದರಲ್ಲಿ ಪ್ರಮುಖವಾಗಿ ನಾವು ನೋಡುವುದು ಸಂಗಮ ಸಂತತಿ, ಅಂದರೆ ಸಂಗಮ ವಂಶ, ಸಾಳುವ ವಂಶ, ತುಳುವ ವಂಶ ಹಾಗೂ ಅರವಿಡು ವಂಶ. ಸಂಗಮ ಸಂತತಿಯು ಕ್ರಿಸ್ತಶಕ 1336ರಿಂದ 1485ರವರೆಗೆ ಆಡಳಿತವನ್ನು ನಡೆಸಿದರೆ, ಸಾಳುವ ಸಂತತಿಯು ಕ್ರಿಸ್ತಶಕ 1485ರಿಂದ ಕ್ರಿಸ್ತಶಕ 1503ರವರೆಗೆ, ತುಳುವ ಸಂತತಿಯು ಕ್ರಿಸ್ತಶಕ 1503ರಿಂದ ಕ್ರಿಸ್ತಶಕ 1570ರವರೆಗೆ, ನಂತರ ಅರವಿಡು ವಂಶಸ್ಥರು ಕ್ರಿಸ್ತಶಕ 1570ರಿಂದ 1646ರವರೆಗೆ ವಿಜಯನಗರ ಸಾಮ್ರಾಜ್ಯವನ್ನು ಆಡಳಿತ ನಡೆಸುತ್ತಾರೆ ದಕ್ಷಿಣದಲ್ಲಿ. ನಂತರ ಬರುವಂಥವರು ಬಹಮನಿ ಸಾಮ್ರಾಜ್ಯ. ಈ ಬಹಮನಿ ಸಾಮ್ರಾಜ್ಯವು ಉತ್ತರದಲ್ಲಿ ಮಾತ್ರವಲ್ಲ, ದಕ್ಷಿಣದಲ್ಲಿಯೂ ಕೆಲವು ಪ್ರದೇಶಗಳನ್ನು ಆಡಳಿತ ನಡೆಸುತ್ತಾರೆ. ಇವರು ಕ್ರಿಸ್ತಶಕ 1347ರಿಂದ ಕ್ರಿಸ್ತಶಕ 1527ರವರೆಗೆ ಭಾರತದಲ್ಲಿ ಆಡಳಿತವನ್ನು ನಡೆಸಿ, ಅದರಲ್ಲಿ ಪ್ರಮುಖವಾದಂಥ ರಾಜರುಗಳು ಮೊಹಮ್ಮದ್ ಶಾ ಒಂದನೆಯ ಮೊಹಮ್ಮದ್ ಶಾ ಕ್ರಿಸ್ತಶಕ 1358ರಿಂದ ಕ್ರಿಸ್ತಶಕ 1375ರವರೆಗೆ ಆಡಳಿತ ನಡೆಸಿದರೆ, ಎರಡನೆಯ ಮೊಹಮ್ಮದ್ ಶಾನು ಕ್ರಿಸ್ತಶಕ 1378ರಿಂದ ಕ್ರಿಸ್ತಶಕ 1397ರವರೆಗೆ ಆಡಳಿತವನ್ನು ನಡೆಸುತ್ತಾರೆ. ತದನಂತರ ಬರುವಂತಹ ಫಿರೋಜ್ ಶಾ ಬಹಮನಿಯವರು ಕ್ರಿಸ್ತಶಕ 1397ರಿಂದ ಕ್ರಿಸ್ತಶಕ 1422ರವರೆಗೆ ಆಡಳಿತವನ್ನು ನಡೆಸಿದರೆ, ಅಹಮದ್ ಶಾ ಕ್ರಿಸ್ತಶಕ 1422ರಿಂದ ಕ್ರಿಸ್ತಶಕ 1436ರವರೆಗೆ, ನಂತರ ಕೊನೆಯದಾಗಿ ಮೂರನೆಯ ಮಹಮೂದ್ ಶಾನು ಕ್ರಿಸ್ತಶಕ 1463ರಿಂದ ಕ್ರಿಸ್ತಶಕ 482ರವರೆಗೆ ಆಡಳಿತವನ್ನು ನಡೆಸುವ ಪ್ರಮುಖ ಬಹಮನಿ ವಂಶಸ್ಥರಾಗಿರುತ್ತಾರೆ. ತದನಂತರ ಬರುವಂತಹ ರಾಜರುಗಳು ಕೇವಲ ನೆಪ ಮಾತ್ರಕ್ಕೆ ರಾಜರುಗಳಾಗಿದ್ದು, ಅವರ ಆಡಳಿತ ವ್ಯವಸ್ಥೆಯು ಅಲ್ಲಿದ್ದಂತಹ ಅಧಿಕಾರಿಗಳ ಕೈಯಲ್ಲಿಯೋ ಅಥವಾ ಅಲ್ಲಿದ್ದಂತಹ ನಾಟಕೀಯ ಬೆಳವಣಿಗೆಗಳಿಗೂ ಸಾಕ್ಷಿಗಳಾಗುತ್ತವೆ. ನಂತರ ಈ ಸಂದರ್ಭದಲ್ಲಿ ಅನೇಕ ಚಳುವಳಿಗಳು ನಡೆಯುತ್ತವೆ. ಈ ಆಧುನಿಕ ಭಾರತದ ಇತಿಹಾಸದ ಕಾಲದಲ್ಲಿ ಪ್ರಮುಖವಾಗಿ ಭಕ್ತಿ ಮತ್ತು ಸೂಫಿ ಚಳುವಳಿಗಳು ನಡೆಯುತ್ತವೆ. ಈ ಭಕ್ತಿ ಚಳುವಳಿಯು ಮಧ್ಯಕಾಲೀನ ಭಾರತದಲ್ಲಿ ಹೊರಹೊಮ್ಮಿದ ಆಸ್ತಿಕ ಭಕ್ತಿ ಪ್ರವೃತ್ತಿಯನ್ನು ಸೂಚಿಸುತ್ತದೆ. ಅಂದರೆ ನಾವು ಈಗ ಭಕ್ತಿಯನ್ನು ನಾಸ್ತಿಕ ಅಲ್ಲ, ಆಸ್ತಿಕ ಎಂಬ ಭಕ್ತಿ ಎಂಬ ಧಾರ್ಮಿಕ ಆಚರಣೆಯನ್ನು ಆರಂಭ ಮಾಡಿದಂತಹ ಸಂದರ್ಭ ಎಂಬುದನ್ನು ಭಕ್ತಿ ಚಳುವಳಿ ಸೂಚಿಸುತ್ತದೆ. ಅದೇ ನಂತರ ಸೂಫಿಸಮನ್ನು ತಪಸ್ಸಿನ ಅಭ್ಯಾಸ ಎಂದು ಉತ್ತಮವಾಗಿ ವಿವರಿಸಬಹುದು. ಇಲ್ಲಿ ನಾವು ನಂಬಿಕೆ ಮತ್ತು ಆಚರಣೆಯ ಮೂಲಕ ದೇವರಿಗೆ, ಭಕ್ತರಿಗೆ ದೇವರ ಸಾಮೀಪ್ಯವನ್ನು ಪಡೆಯಲು ಸಹಾಯ ಮಾಡುತ್ತದೆ. ಅಂದರೆ ನಾವು ಆಚರಿಸಿಕೊಂಡು ಬರುವಂತಹ ಧಾರ್ಮಿಕ ಕಾರ್ಯಾಚರಣೆಗಳು ಅಥವಾ ಧಾರ್ಮಿಕ ಸಂಸ್ಕೃತಿಗಳನ್ನು ಸೂಫಿಸಮನ್ನು ತೋರಿಸಿಕೊಡುತ್ತದೆ. ಈ ರಾಜರುಗಳ ಆಡಳಿತದ ನಂತರ ಯುರೋಪಿಯನ್ನರು ಭಾರತದ ಮೇಲೆ ದಂಡೆತ್ತಿ ಬರುತ್ತಾರೆ. ಇವರಲ್ಲಿ ಪ್ರಮುಖವಾದ ಯುರೋಪಿಯನ್ನರು ಪ್ರಮುಖವಾದವರು ಯಾರೆಂದು ನೋಡುವುದಾದರೆ ಪೋರ್ಚುಗೀಸರು, ಡಚ್ಚರು, ಇಂಗ್ಲೀಷರು, ಫ್ರೆಂಚರು. ಈ ಪೋರ್ಚುಗೀಸರು ಕ್ರಿಸ್ತಶಕ 1498ರಲ್ಲಿ ಭಾರತದ ಮೇಲೆ ಬಂದರೆ, ಅವರು ಪ್ರಪ್ರಥಮವಾಗಿ ಈ ಯುರೋಪಿಯನ್ನರೆಲ್ಲರೂ ಭಾರತದ ಮೇಲೆ ವ್ಯಾಪಾರಕ್ಕಾಗಿ ಬಂದು ಇಲ್ಲಿರುವಂತಹ ಸಂಪತ್ತುಗಳನ್ನು ಮತ್ತು ಇಲ್ಲಿರುವಂತಹ ಹೇರಳವಾದಂತಹ ಐಶ್ವರ್ಯಗಳನ್ನು ಕಂಡು ಅವರು ಅದಕ್ಕೆ ಮನಸ್ಸೂರಗೊಂಡು ಭಾರತವನ್ನು ಆಡಳಿತ ಮಾಡಬೇಕೆಂಬ ಇಚ್ಛೆಯೊಂದಿಗೆ ತಮ್ಮ ಸ್ಥಾನವನ್ನು ಭದ್ರಪಡಿಸಿಕೊಳ್ಳಲು ಅಥವಾ ತಮ್ಮ ವ್ಯಾಪಾರ ವಹಿವಾಟನ್ನು ಮುಂದುವರಿಸಿಕೊಂಡು ಹೋಗಲು ಇಲ್ಲಿ ನೆಲೆಸಿ ಅವರು ಇಲ್ಲಿ ಆಡಳಿತವನ್ನು ನಡೆಸುತ್ತಾರೆ. ಪೋರ್ಚುಗೀಸರು 1498ರಿಂದ ಕ್ರಿಸ್ತಶಕ 1961ರವರೆಗೆ ಭಾರತದಲ್ಲಿ ನೆಲೆಸಿದ್ದರು ಎಂಬುದನ್ನು ನಾವು ಅಧ್ಯಯನ ಮಾಡಬಹುದು. ನಂತರ ಡಚ್ಚರವರು ಕ್ರಿಸ್ತಶಕ 1596ರಿಂದ ಕ್ರಿಸ್ತಶಕ 1792ರವರೆಗೆ ಭಾರತದಲ್ಲಿ ಆಡಳಿತ ನಡೆಸಿದರು. ತದನಂತರ ಇಂಗ್ಲೀಷರು ಕ್ರಿಸ್ತಶಕ 1600ರಿಂದ ಕ್ರಿಸ್ತಶಕ 1900 1847ರವರೆಗೆ ಆಡಳಿತವನ್ನು ನಡೆಸಿದರು. ಇವರು ಈ ಇಂಗ್ಲೀಷರು ಪ್ರಮುಖವಾಗಿ ಭಾರತವನ್ನು ಅತ್ಯಂತ ನಿರ್ದಿಷ್ಟವಾಗಿಯೂ ಹಾಗೂ ಬಲಿಷ್ಠವಾಗಿಯೂ ಭಾರತವನ್ನು ಆಡಳಿತ ಮಾಡಿದವರು ಎಂಬುದನ್ನು ನಾವು ಅಧ್ಯಯನ ಮಾಡಬಹುದು. ನಂತರ ಫ್ರೆಂಚರು ಕ್ರಿಸ್ತಶಕ 1664ರಿಂದ ಕ್ರಿಸ್ತಶಕ 1774ರವರೆಗೆ ಭಾರತವನ್ನು ಆಡಳಿತ ಮಾಡಿದರು ಎಂಬುದನ್ನು ನಾವು ನೋಡಬಹುದು. ಇಲ್ಲಿ ಮುಖ್ಯವಾಗಿ ಪೋರ್ಚುಗೀಸರು ಮತ್ತು ಇಂಗ್ಲೀಷರು ಭಾರತದಲ್ಲಿ ದೀರ್ಘಕಾಲದಲ್ಲಿ ನೆಲೆಸಿದ್ದು, ಭಾರತವನ್ನು ಆಡಳಿತ ನಡೆಸಿದ್ದು, ಭಾರತದಲ್ಲಿದ್ದಂತಹ ಅನೇಕ ಸಂಪನ್ಮೂಲಗಳನ್ನು ತಮ್ಮ ಸ್ವದೇಶಗಳಿಗೆ ರವಾನೆ ಮಾಡಿದರು ಎಂಬುದನ್ನು ಸಹ ನಾವು ಅಧ್ಯಯನ ಮಾಡಬಹುದಾಗಿದೆ. ಈ ಸಂದರ್ಭದಲ್ಲಿದ್ದಂತಹ ಸ್ಥಳೀಯವಾದಂತಹ ರಾಜರುಗಳು ಅಥವಾ ಸ್ಥಳೀಯವಾಗಿದ್ದಂತಹ ಮುಖ್ಯ ವಂಶಸ್ಥರು ಯಾರು ಎಂದು ನೋಡುವುದಾದರೆ ಮರಾಠರು ಮತ್ತು ಪೇಶ್ವೆಗಳು. ಇವರು ಕ್ರಿಸ್ತಶಕ 1713ರಿಂದ ಕ್ರಿಸ್ತಶಕ 1818ರವರೆಗೆ ಬ್ರಿಟಿಷರೊಂದಿಗೆ ಯುರೋಪಿಯನರೊಂದಿಗೂ ಹೋರಾಟ ಮಾಡಿಕೊಂಡು ತಮ್ಮ ಸ್ಥಾನವನ್ನು, ತಮ್ಮ ಭೂಮಿಯನ್ನು ಅಥವಾ ತಮ್ಮ ರಾಜ, ತಮ್ಮ ಪರಿವಾರವನ್ನು ರಕ್ಷಿಸಿಕೊಳ್ಳಲು ಹೋರಾಡಿದರು ಮತ್ತು ರಕ್ಷಣೆಯನ್ನು ಯಾವ ರೀತಿ ಮಾಡಿದರು ಎಂಬುದನ್ನು ಅಧ್ಯಯನ ಮಾಡಬಹುದಾದರೆ, ಇದರಲ್ಲಿ ಪ್ರಮುಖವಾದಂತಹ ರಾಜರುಗಳು ಅಥವಾ ನಾಯಕರುಗಳು ಯಾರೆಂದು ನೋಡುವುದಾದರೆ ಶಿವಾಜಿ, ಸಂಭಾಜಿ, ಬಾಲಾಜಿ ವಿಶ್ವನಾಥ್, ಒಂದನೇ ಬಾಜಿರಾಯ ಮತ್ತು ಬಾಲಾಜಿ ಬಾಜಿರಾಯ. ಇವರ ನಂತರ ಭಾರತದ ಮೇಲೆ ದಂಡೆತ್ತಿ ಬಂದಂಥವರು ಮೊಘಲ್ ಸಾಮ್ರಾಜ್ಯರು. ಇವರು ಸಾಮ್ರಾಜ್ಯವನ್ನು ಆಡಳಿತವನ್ನು ನಡೆಸಬೇಕಾದರೆ ಭಾರತದ ಮೇಲೆ ದಂಡೆತ್ತಿ ಬಂದರು. ಇವರು ಕ್ರಿಸ್ತಶಕ 1526ರಿಂದ ಕ್ರಿಸ್ತಶಕ 1857ರವರೆಗೆ ಭಾರತವನ್ನು ಆಡಳಿತ ನಡೆಸಿದವರು ಎಂದು ನಾವು ನೋಡಬಹುದು. ಅದರಲ್ಲಿ ಪ್ರಮುಖವಾಗಿ ಬಾಬರ್, ಹುಮಾಯೂನ್, ಶೇರ್ ಶಾ, ಅಕ್ಬರ್, ಜಹಾಂಗೀರ್, ಶಹಜಹಾನ್, ಔರಂಗಜೇಬ್ ಈ ರಾಜರುಗಳು ಪ್ರಮುಖವಾದಂತಹ ಮೊಘಲ್ ಸಾಮ್ರಾಜ್ಯದ ಅಥವಾ ಮೊಘಲ್ ವಂಶಸ್ಥರಾಗಿದ್ದಾರೆ. ಇವಿಷ್ಟು ಮಧ್ಯಕಾಲೀನ ಭಾರತದ ಕಾಲಾನುಕ್ರಮವಾಗಿದೆ. ಮುಂದೆ ಈ ವಿವರಗಳನ್ನು ಸವಿಸ್ತರವಾಗಿ ಅಧ್ಯಯನ ಮಾಡೋಣ. ಧನ್ಯವಾದಗಳು.